ಮೊದಲನೆಯ ಪ್ರಶ್ನೆ, ಅತಿ ಹೆಚ್ಚು ಸನ್ಫ್ಲವರ್ ಆಯಿಲನ್ನು ಉತ್ಪಾದಿಸುವ ದೇಶ ಯಾವುದು? Option A Bharat, option B Pakistan, option C America, option D Ukraine. ಸರಿಯಾದ ಉತ್ತರ ಆಪ್ಷನ್ ಡಿ ಉಕ್ರೇನ್.
ಎರಡನೆಯ ಪ್ರಶ್ನೆ, ಬೆಕ್ಕಿನ ಮರಿಯು ಹುಟ್ಟಿದಾಗ ಎಷ್ಟು ದಿನಕ್ಕೆ ಕಣ್ಣು ಬಿಡುತ್ತದೆ? ಆಪ್ಷನ್ ಎ ಹತ್ತು ದಿನಕ್ಕೆ, ಆಪ್ಷನ್ ಬಿ ಐದು ದಿನಕ್ಕೆ, ಆಪ್ಷನ್ ಸಿ ಆರು ದಿನಕ್ಕೆ, ಆಪ್ಷನ್ ಡಿ ನಾಲ್ಕು ದಿನಕ್ಕೆ. ಸರಿಯಾದ ಉತ್ತರ ಆಪ್ಷನ್ ಸಿ ಆರು ದಿನಕ್ಕೆ. ಮೂರನೆಯ ಪ್ರಶ್ನೆ, ಪ್ರಪಂಚದ ಅತ್ಯಂತ ಶಕ್ತಿಶಾಲಿ ತರಕಾರಿ ಯಾವುದು? Option A tomato, option B ಬದನೆಕಾಯಿ, ಆಪ್ಷನ್ ಸಿ ನುಗ್ಗೆಕಾಯಿ, ಆಪ್ಷನ್ ಡಿ ಮೆಣಸಿನಕಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ನುಗ್ಗೆಕಾಯಿ. ನಾಲ್ಕನೆಯ ಪ್ರಶ್ನೆ, ಮೊಬೈಲ್ ಅನ್ನು ಅತಿ ಹೆಚ್ಚು ಬಳಸಿದರೆ ಯಾವ ರೋಗ ಬರುತ್ತದೆ? Option A cancer, option B rabies, option C dengue, option D brain tumour. ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರೈನ್ ಟ್ಯೂಮರ್. ಐದನೆಯ ಪ್ರಶ್ನೆ, ಮಾನವನ ದೇಹದಲ್ಲಿ ಅತಿ ಹೆಚ್ಚು ಕೂದಲಿದ್ದರೆ ಏನು ಅರ್ಥ? ಆಪ್ಷನ್ ಎ ಕೋಪಿಷ್ಟ, ಆಪ್ಷನ್ ಬಿ ದಡ್ಡರು, ಆಪ್ಷನ್ ಸಿ ಬುದ್ಧಿವಂತ, ಆಪ್ಷನ್ ಡಿ ಅದೃಷ್ಟವಂತ.
ಸರಿಯಾದ ಉತ್ತರ ಆಪ್ಷನ್ ಸಿ ಬುದ್ಧಿವಂತ. ಇನ್ನು ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.